ಮತ್ತು ರೈಲು ಹತ್ತುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ. Attention please, the train to
ನಾವಿಬ್ರು ಒಂದೇ ಕಾಲಲ್ಲಿ.
ಮುಂದಿನ ನಿಲ್ದಾಣ ಪೀಣ್ಯ.
Next station is Peenya.
Hi friends, ನಾವು ಮೆಜೆಸ್ಟಿಕ್ಕಿಗೆ ಬಂದು ಏನು ಅಂತಂದ್ರೆ ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಇದ್ದೀವಿ. ಈಗ ಎಲ್ಲರೂ ಸಿಗಾಕೊಂಡ್ರು ನೋಡಿ ನೋಡಿ. ಹಾಯ್ ಮಾಡೆ.
ರೇಣುಕಾ ಕಲ್ದಗೊಳ್ಳಂತ.
ಫ್ರೆಂಡ್ಸ್, ಏನು ಗೊತ್ತಾ, ನಾವು ಬಸ್ ಅಂದರೆ ರಾಯಚೂರ್ಗೆ ಹೋಗ್ಬಿಟ್ಟು ಅಲ್ಲಿಂದ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡು, ಬಟ್ ಏನಾಯಿತು ಅಂತಂದರೆ ನಮಗೆ ರಾಯಚೂರ ರಾಯಚೂರ್ದು ಬಸ್ ಮಿಸ್ ಆಯಿತು. ಹಾಗಾಗಿ ಬಳ್ಳಾರಿ ಬಸ್ ಹತ್ಕೊಂಡಿದ್ದೀವಿ. ಈಗ ಬಳ್ಳಾರಿಗೆ ಹೋಗ್ಬಿಟ್ಟು ಅಲ್ಲಿಂದ ಮಂತ್ರಾಲಯ ಬಸ್ಸು ಸಿಗುತ್ತೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ, ಕಂಡಕ್ಟ್ರ್ ಹತ್ತಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಹೋಗ್ತಾ ಇದ್ದೀವಿ. ನೋಡಿ ನಮ್ಮಕ್ಕ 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 ಹಾಯ್ ಮಾಡೆ, ಹಾಯ್ ಮಾಡೆ. ನೋಡಿ ಅಲ್ಲಿ ಇಬ್ರು ಕೂತಿದ್ದಾರೆ, ಮುಂದೆ ಕೂತಿದ್ದಾರೆ ನಮ್ಮಮ್ಮ ಮತ್ತೆ ನಮ್ಮ ಅತ್ತೆ. ಹಿಂದ್ಗಡೆ ಹಿಂದ್ಗಡೆ ಕೂತ್ಕೊಂಡಿದ್ದಾರೆ ಫುಲ್ ಬ್ಯಾಚು. ನಾವಿಷ್ಟು ಜನ ಹೋಗ್ತಾ ಇದ್ದೀವಿ. ಹಾಯ್ ಮಾಡೆ, ಹಾಯ್ ಮಾಡು, ಹಾಯ್ ಮಾಡತ್ತೆ.
ಮಕ ಕಂಡಿವೆಲ್ಲಿ.
ಕಾವಿ ಹಾಯ್. ಶ್ರುತಿ, ನೀನು ನೀನು ಯಾವಳು ನೆನಪಾಗಿರೋಳಲ್ಲ ನೋಡು, ಕಣ್ ಬಿಟ್ಕೊಂಡು
ಮಕ ಎಲ್ಲ ಮುಟ್ಬೇಡ, ಹೊಡ್ದಾಕ್ತೀನಿ.
ಅಲ್ಲಿ ಹಿಡ್ಕೊಳ್ಳಿ. ಆಯ್ತು,
ಅಷ್ಟೇ ಮುಗೀತಿತ್ತು.
ಮುಗೀರಿ ಗಾಯ್ಸುಳು ಮಕ್ಕೆ.
ಏನಾಯ್ತು ಗೊತ್ತಾ, ಬಳ್ಳಾರಿಗೆ ಬಂದು ಬಂದಮೇಲೆ ಬಸ್ಸು ಯಾವುದು ಇರಲಿಲ್ಲ, ಒಂದೇ ಬಸ್ ಇದ್ದಿದ್ದು. ಸೊ ಬೇಗ ಬೇಗ ನಾನು ನಮ್ಮ ಅಕ್ಕಂದಿರೆಲ್ಲ ಓಡ್ ಬಂದು ಕ್ಯಾಚ್ ಮಾಡಿಕೊಂಡು, ಆದರೆ ಎಲ್ರಿಗೂ ಒಂದೊಂದು ಕಡೆ ಸೀಟ್ ಸಿಕ್ತು ಅಷ್ಟೇ. ಒಬ್ರಿಗೆ ಆ ಕಡೆ ಈ ಕಡೆ ಮತ್ತು ಹಿಂದ್ಗಡೆ ಒಬ್ಬರು, ಆ ಥರ ಎಲ್ಲ ಡಿವೈಡ್ ಆಗೋಗ್ಬಿಟ್ಟಿದ್ದೀವಿ, ಆ ಥರ ಸಿಕ್ಬಿಟ್ಟಿದೆ. ಮಂತ್ರಾಲಯಕ್ಕೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಹಾಯ್ ಆಲ್, ಈಗ ತಾನೇ ಜಸ್ಟ್ ರೂಮಿಗೆ ಬಂದು.
ನೀನು ಮಳ್ಳು ಮಾಡ್ಬೇಡ ಮಡಿ.
ಫೋನ್ ಚಾರ್ಜಿಂಗ್ ತೆಗಿಬಿಡಿ, ಚಾರ್ಜಿಂಗ್ ಆಗುತ್ತೆ.
ಹಾಯ್ ಮಾಡ. ಹೇಗಿತ್ತು ಜರ್ನಿ ಹೇಳು?
ಓ ಸೂಪರ್ ಆಗಿತ್ತು, ಎಲ್ಲ ಜಾಲಿ ಜಾಲಿ.
ಹೇಗಿತ್ತು ಜರ್ನಿ? ಇವಾಗ ಪೂರ್ತಿ ಖಾಲಿ.
ನೇತಾಕೊಂಡಿರೋದು ಬೇರೆ ಮಾರ್ಕೆಟ್ ಯಾಕೆ ಮಾಡ್ತಾವಳೆ?
ಏ
ಫ್ರಿಜ್ಜು ಇಲ್ಲ, ಎಲ್ಲ ಕೋಲ್ಡು ಇಲ್ಲ.
ಏಯ್, ಎಲ್ಲಾನು ಜರ್ನಿ ಹೇಗಿತ್ತು ಅಂತ ಕೇಳ್ಕೊ ಬರ್ತೀನಿ ತಡಿಯಪ್ಪ.
ಹಾ ಹಾ ಏ ಕೊಡ್ಬಿಡು ಮೀನು.
ನಾ ಬಾರಪ್ಪ, ನೀನೇ ಹೇಳು ಹೇಗಿತ್ತು ಜರ್ನಿ?
ಚೆನ್ನಾಗಿತ್ತು, ಜಾಲಿ ಜಾಲಿ.
ಚೆನ್ನಾಗಿತ್ತು. ಎಲ್ಲ ಇವಾಗ ಪೂರ್ತಿ ಖಾಲಿ. ನೀನ್ ಹೇಳಿ ಹೇಗಿತ್ತು ಜರ್ನಿ ಅಂತ.
ಹಾ, ಚೆನ್ನಾಗಿ.
ಸೂಪರ್. ಹೇಗಿತ್ತಮ್ಮ ಜರ್ನಿ?
ಎಲ್ಲಿದ್ದೀನಿ?
ಇಲ್ಲಿದ್ಯಾ ಅತ್ತೆ?
ಸೂಪರ್.
ಜರ್ನಿ ಹೇಗಿತ್ತತ್ತೆ? ಜಾಲಿ ಜಾಲಿ, ಖಾಲಿ ಖಾಲಿ. ಇವರು ನಮ್ಮ ಫೇಮಸ್ ಅಕ್ಕ, ನಮ್ಮ ಅಕ್ಕ.
ನಮ್ಮ ಅಣ್ಣನ ಮಗಳು. ಏಯ್,
ಹೇಗಿತ್ತಕ್ಕ ಜ ನಾನು ಕ್ವಶನ್ ಕೇಳಿಲ್ಲ, ಅದೇಂಗ ಆನ್ಸರ್ ಮಾಡ್ದೆ?
ಸೂಪರ್ ಸೂಪರ್ ಸೂಪರ್. ನೀನ್ ಕೇಳ್, ಅಲ್ಲೆಲ್ಲ ಕೇಳ್ಕೊಂಬತ್ತಾ ಇದೆಯಲ್ಲ, ಗೊತ್ತಾಯ್ತು ಬಾ.
ನಾನಿವಾಗ ರೂಮ್ ಬಗ್ಗೆ ಕೇಳ್ತಿದ್ದೆ, ಹೇಗೈತೆ ರೂಮು ಅಂತ.
ಹೋಗಪ್ಪ, ಎಲ್ಲರಿಗೂ ಕಳಿಸ್ತಾ ಆಯ್ತು. ಬರೇ
ಹೇಗಿತ್ತು ಜರ್ನಿ?
ಬರ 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 ಬರ್ತೀನಿ.
ರೂಮಿಗೆ ಬಂದಿದ್ದು?
ಓ ಸಖತ್ ಖುಷಿ ಆಗೈತೆ.
Cake cutting, cake cutting.
ಯಾರಾಗ ಉಜ್ಜಾಡಿದ್ದು ಚೆನ್ನಾಗಿತ್ತು. ನನ್ಗೆ ಫೋಟೋ ಕಳಿಸು.
ಮಗ
Okay, morning two ಓ ಕ್ಲಾಕಿಗೆಲ್ಲ ಎದ್ದೊಳ್ಬೇಕು.
ನಾವು ಒಬ್ರು ವಿಶ್ ಕಳ್ಸೋಕೆ ಹೋಗ್ತಾ ಇಲ್ಲ, ನಿಮ್ಗೆ ಫೋಟೋ ಬರ್ತದ? ಬರ್ತದೆ, ಕಳ್ಸು. ನಿಜ ಬರ್ತಾ ಇಲ್ಲಮ್ಮ.
ಎದ್ಬಿಟ್ಟು ಸ್ವಲ್ಪ ಬೇಗ ಬೇಗ ರೆಡಿ ಆಗಬೇಕು.
ನೀನ್ ಹಿಡ್ದಿದ್ಯಲ್ವಾ ನನ್ನ ಫೋಟೋ ಕಳ್ಸು.
ಹಾಗಾಗಿ ಈಗ ಸ್ವಲ್ಪ ಹೊತ್ತು ಒಂದು ಒನ್ ಅವರ್ ಎರಡು ಅವರ್ ಆದರೂ ರೆಸ್ಟ್ ಮಾಡಿಬಿಟ್ಟು
ಫೋನ್ಗಳೇ ಬಾತ್
ಹೋಗ್ತಾ ಇದ್ದೀರಾ?
ಆಮೇಲೆ ಹೋಗ್ಬೇಕಾದ್ರೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಗೆ ವಾಚ್ ಮಾಡ್ತಾ.
ಕರೆಕ್ಟಾಗೈತೆ.
ಹಾಯ್ ಮಾಡಿ. ಹಾಯ್ ಆಲ್. ನೋಡಿ, ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ಬಿಟ್ಟು ರೆಡಿಯಾಗಿ ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟೇ? ಟೈಮ್ ನೋಡು.
ಐದು ಮುಕ್ಕಾಲು.
ಟೆಂಪಲ್ಗೆ ಹೋಗ್ಬೇಕಾರೆ ನಾವು ಒಂದಿಷ್ಟು ಕಾಪ್
ಆಗಲೇ ಐದು ಮುಕ್ಕಾಲು ಆಗೋಗ್ಬಿಟ್ಟಿದೆ. ನಾವೆಲ್ಲ ನಾವು ಇಟ್ಕೊಂಡಿದ್ದೀವಿ ನಾಲ್ಕು ಗಂಟೆಗೆಲ್ಲ ಹೋಗಬೇಕು ಅಂತ, ಬಟ್ ತುಂಬಾ ಲೇಟ್ ಆಗೋಯ್ತು. ಬನ್ನಿ ಬನ್ನಿ, ನಮ್ಮ ಗ್ಯಾಂಗ್ ಎಲ್ಲ ಹೇಗೆ ರೆಡಿ ಆಗಿದ್ದಾರೆ ನೋಡಿ. ನೋಡಿ ಕಾವ್ಯ, ತೋರ್ಸೆ, ಹೇಗೆ ರೆಡಿ ಆಗಿದ್ಯಾ?
ಏ, ಇಲ್ಲೇ ಇದೀನಿ.
ಕೆಳಗೆ ಕೆಳಗೆ.
ತನು, ನೀನು ಹೇಗೆ ರೆಡಿ ಆಗಿದ್ಯಾ?
ಏ, ಹೋಗಿಲ್ಲ, ಬಾಯ್.
ಎಲ್ಲರೂ ರೆಡಿ ಆಗಿದ್ದೀವಿ. ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಕೆಳಗೆ ಕಷ್ಟ.
ಈ ಕಡೆಯಿಂದ ಚೆನ್ನಾಗಿ ಬರ್ತಿದೆ ಕಣೆ, ಇಲ್ಲಿ ನೋಡು. ಹಾ, ಲೈಟ್ ಅಲ್ಲ. ಲಿಫ್ಟಲ್ಲಿ ಹೋಗ್ಬಿಟ್ಟಿದೆ. ಏ ಬೇಡ, ಲಿಫ್ಟು ನಿನ್ನೆ ಥರ ಲಾಕ್ ಆಗೋಗ್ಬಿಡುತ್ತೆ. ಸ್ಟೆಪ್ಸ್ ಇಳಿದ್ಬಿಟ್ಟು ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣ.
ನಮ್ಮ ಬರವೇನೆ ಲೈವಲ್ಲಿ ಇದೆಯಾ?
ಶ್ರುತಿ, ಹೂವ ಎಷ್ಟಂತೆ?
ಸುದಿ, ಸಿಗೋದಿನ ಎಲ್ಲೂ ಸಿಗಲ್ಲ, ತಗೊಂಡ್.
ಅಲ್ಲಿ ಹೂವ ಮಾರ್ತಾ ಇದ್ದಾರೆ, ಸೊ ಹೂವ ತಗೊಳ್ತಾ ಇದೀವಿ.
ಅದ್ ನನಗ್ ಬರ್ಬೇಕಾಯ್ತು. ಭೂಮಿ, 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 ಏ ಇಲ್ಲ, ನಮ್ದೊಂದ್ ತೆಗಿ ಫೋಟೋ.
ಫ್ರೆಂಡ್ಸ್, ತುಂಬ ಅಂದರೆ ತುಂಬ ರಶ್ ಇದೆ, ಸಿಕ್ಕಾಪಟ್ಟೆ ರಶ್ ಇದೆ. ಇದು ನ್ಯೂ ಇಯರ್ ಬೇರೆ ಅಲ್ಲ, ತುಂಬ ರಶ್ ಇದೆ.
ಹಾ, ಸಿಕ್ಕಾಪಟ್ಟೆ ರಶ್ ಅಲ್ವಾ ಕಾವ್ಯ? ತುಂಬಾ ರಶ್ ಐತಲ್ಲ?
ಶ್ರುತಿ ಮುಂದ್ಕೋಗ್ ನೀನು. ಶ್ರುತಿ, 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 ಶ್ರುತಿ ಅಮ್ಮ, ನೀನು ಹಿಂದೆ ಬಾ.
ஆ ஆ. பிரசாதம் சரியான கூட்டம், போங்க. அவங்க ஒன்றா காணோம். பிரசாதத்துக்கு போங்கடா, கூட்டம்.
ಹೆಜ್ಜೆ ತರ ಹೆಜ್ಜೆ ಮೇಲೆ ಮಾಡ್ತೀಯಾ ಭೂಮಿ? ಹೆಜ್ಜೆ ಮೇಲೆ ಹೆಜ್ಜೆ ಮಾಡ್ತೀಯಾ?
ಹಾ.
ಆಚೆ ಹೋಗ್ ಮಾಡಿದ್ರೆ. ಗ್ರೇ ಕಲರ್
ಬಾರಮ್ಮ ಮುಂದಕ್ಕೆ.
ಅಲ್ಲಿ ಅಲ್ಲಾಡೋದು ಬೇಗ ಆಗುತ್ತೆ.
ಅಮ್ಮ, ಲಾಸ್ಟ್ ಟೈಮ್ ಬಂದಾಗ ಕುತ್ಕೊಳಕ್ ಬಿಡ್ತಿದ್ರು ತಾನೇ?
ಭೂಮಿ, ಇಲ್ಲಿ ಒಂದೇ ಒಂದು ಫೋಟೋ ತೆಗಿ ನಂದ್ಲೆ ಪ್ಲೀಸ್ ಕಣೆ.
ವಿನಿತಾ, ಬಾರಮ್ಮ, ಹಿಂಗೆ ತಕ್ಕೊಳ್ಳೋಣ ಒಂದ್ ಫೋಟೋ. ಅಲ್ಲಿ ಬಿಡೆ.
ಏ ಬರ್ರಿ.
ತೋರ್ಸಿ ತೋರ್ಸಿ, ಪ್ರಸಾದ ತೋರ್ಸಿ, ಪ್ರಸಾದ ತೋರ್ಸು. ಕಾಣಿಸ್ತಾ ಇಲ್ಲ. ಒಂದು ಅಂತೂ ಇಂತೂ ಕಡೆಗೆ ಫಸ್ಟ್ ಟೈಮು ಪ್ರಸಾದ ಸಿಕ್ಕಿದ್ದು ನಮಗೆ. ಲಾಸ್ಟ್ ಟೈಮು ಕೂಡ ಸಿಕ್ಕಿರ್ಲಿಲ್ಲ, ಬಟ್ ಈ ಟೈಮ್ ಪ್ರಸಾದ ಸಿಕ್ತು.
ಆ ಥರ ಮಾಡು, ವಿಡಿಯೋ ಥರ.